ಸ್ನೇಹಿತರೆ ನೋಡಿ, ಆಂಧ್ರ ಪ್ರದೇಶದಲ್ಲಿ ಆಗಿದ್ದ ಚಿಕ್ಕ ಆಕ್ಸಿಡೆಂಟಿಂದ ನನಗೆ ಗಾಡಿನೇ ಓಡ್ಸೋಕ್ಕಾಗ್ತಿರ್ಲಿಲ್ಲ. ಗೇರು ಹಿಂದ್ಕು ಮುಂದ್ಕು ಹಾಕಿರೆ ಬ್ಲಡ್ಡು ಕಿತ್ಕೊಂಬರೋದು. ಆ ರೀತಿಯಲ್ಲಿ ಕಷ್ಟಪಟ್ಕೊಂಡು ನಾನು ಗಾಡಿ ತುಂಬಾ ಸ್ಲೋವಾಗೆ ಓಡಿಸ್ಕೊಂಡು ಹೋಗಿದ್ದೀನಿ. ಸ್ಪೀಡಾಗೂ ಸಹ ಓಡ್ಸೋಕ್ಕಾಗ್ತಿರ್ಲಿಲ್ಲ. ಮುನ್ನೂರು ಕಿಲೋಮೀಟ್ರ್ ಹೊಡೆಯೋ ಜಾಗದಲ್ಲಿ ಸ್ನೇಹಿತರೆ ನೂರೈವತ್ತು ಕಿಲೋಮೀಟ್ರ್ ಹೊಡೆಯೋಕ್ಕಾಗ್ತಿರ್ಲಿಲ್ಲ. ನೋಡಿ ಎಷ್ಟು ನಿಧಾನವಾಗಿ ಹೋಗ್ತಿದ್ದೆ ಅಂದರೆ ಸ್ನೇಹಿತರೆ, ಎಲ್ಲೂ ನಾನು ಸ್ಟಾಪ್ ಮಾಡಿಲ್ಲ, ಆದರೂ ನಾನು ಬಿಟ್ಟಿಲ್ಲ ಸ್ನೇಹಿತರೆ. ಹಂಗೆ ಸ್ಲೋವಾಗೇ ಗಾಡಿ ಓಡಿಸ್ಕೊಂಡು ಹೋಗಿದ್ದೀನಿ. ನೋಡಿ ಇಲ್ಲಿ ನಾನು ನೈಟು ಟೈಮಲ್ಲಿ ಟೆಂಟ್ ಹಾಕಿದ್ದು. ನೈಟು ನಾವು ಟೆಂಟ್ ಹಾಕಿದಾಗ ವೀಡಿಯೋ ಮಾಡಿದ್ರೆ ನಿಮ್ಗೆ ಕಾಣಿಸಲ್ಲ ಅಂತನ ಬೆಳಗ್ಗೆ ಎದ್ದ ತಕ್ಷಣ ನಾನು ಇಲ್ಲಿ ಸುಮಾರು ಒಂದು ಏಳು ಗಂಟೆಗೆ ಎದ್ದರೆ ಅಲ್ಲಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಅಡುಗೆ ಮಾಡಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ನೈಟ್ ಟೈಮಲ್ಲಿ ಸರಿಯಾಗಿ ಕಾಣಿಸಲ್ಲ ಅಂತ ಮಾಡಿಲ್ಲ ಸ್ನೇಹಿತರೆ. ನೋಡಿ ಒಳಗಡೆ ಸಿಕ್ಕಾಪಟ್ಟೆ ಸೊಳ್ಳೆ ಇದ್ವು, ಹೊರ್ಗಡೆನೇ ಟಾರ್ಪಲ್ ಹಾಸ್ಕೊಂಡು ಹೊರ್ಗಡೆನೇ ಮಲಿಕೊಂಡೆ. ತುಂಬಾ ಜೋರಾಗಿ ಗಾಳಿ ಬೇರೆ ಬೀಸೋದು ಸ್ನೇಹಿತರೆ. ಜಾಗ ಮಾತ್ರ ತುಂಬಾ ಚೆನ್ನಾಗಿತ್ತು. ಹೈವೇ ಪಕ್ಕದಲ್ಲೇ ನೀವು ನೋಡ್ತಾ ಇರೋದು ಹೈವೇ ಅಲ್ಲೇ ಇದೆ. ನಾನು ನೈಟ್ ಟೈಮಲ್ಲಿ ಹೈವೇಲಿ ಹೋಗ್ಬೇಕಾದ್ರೆ ಅಲ್ಲಿ ಸ್ಟಾಪ್ ಮಾಡಿದ್ದೆ. ಯಾರೋ ಅದೇ ಟೈಮಿಗೆ ಸ್ಕೂಟಿಯಲ್ಲಿ ಬಂದು ನನ್ನ ಯೂಟ್ಯೂಬ್ ಚಾನಲೆಲ್ಲ ನೋಡಿ ನಾನು ಲಡಾಖ್ ಹೋಗಿದ್ದೆ ಈ splender ಗಾಡಿಗೆ ಅಂತಂದಿದ್ದಕ್ಕೆ ತುಂಬ ಲೈಕ್ ಮಾಡಿ ಸ್ನೇಹಿತರೆ, ತುಂಬಾ thanks ಹೇಳಿರೋರು. ನೋಡಿದ್ರಲ್ಲ, ಅದು ವೀಡಿಯೋ ಸಹ ಮಾಡಿದ್ದೀನಿ. ಮತ್ತು ನೈಟ್ ಟೈಮಲ್ಲಿ ನಾವು ಬ್ರಿಡ್ಜ್ ಮ್ಯಾಲೆ ಹೋಗ್ಬೇಕಾದ್ರೆ ಮ್ಯಾಲಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣೋದು. ಹಾಗೆ ನಿಲ್ಲಿಸಿ ಒಂದು ಸಹ ಒಂದು ವೀಡಿಯೋ ಸಹ ಮಾಡಿದ್ದೀನಿ. ನೋಡಿ ಇಲ್ಲೆಲ್ಲ ನಿಲ್ಸಂಗಿಲ್ಲ, ಮ್ಯಾಲಿಂದ ತುಂಬಾ ಚೆನ್ನಾಗಿ ಕಾಣಿಸೋದು ವಿವೋ, ಅಷ್ಟು ಸಖತ್ತಾಗಿ ಕಾಣಿಸೋದು ಸ್ನೇಹಿತರೆ. ನೋಡಿ ನಿಲ್ಲಿಸಿ ಹಾಗೆ ಒಂದು ವೀಡಿಯೋ ಮಾಡಿದ್ದೀನಿ. ನಾನು ನೈಟ್ ಟೈಮಲ್ಲಿ ಇಂಜನ್ ಏನಾದರೂ ಹೀಟ್ ಆದರೆ ಅಲ್ಲೇ ಸ್ಟಾಪ್ ಮಾಡಿ ಬೇಕಾದ್ರೆ ಅಲ್ಲೇ ಅರ್ಧ ಗಂಟೆ ಬೇಕಾದ್ರೆ ಕುತ್ಕೊತೀನಿ. ನೋಡಿ ಇಲ್ಲಿ ಕುತ್ಕೊಂಡಿದ್ದೆ, ಒಂದು ನಾಯಿ ಬಂತು. ನೋಡಿ ನಾನೇ ಶಾಕ್ ಆಗಿಬಿಟ್ಟೆ. ನಾಯಿ ಬಂದು ನಾನು ಏನಾದರೂ ಕಚ್ಚಿದ್ರೆ ಸ್ನೇಹಿತರೆ ಒಂದು ವಾರ ಆಸ್ಪತ್ರೆಯಲ್ಲೇ ಮಲಗಬೇಕಾಯ್ತು. ನೀವು ನೋಡಿದ್ರಲ್ಲ, ಆ ಕಡೆ ತಿರುಗಿ ನೋಡೋ ಅವಶ್ಯಕ ನನಗೆ ಶಾಕ್ ಆಗಿಬಿಟ್ಟೆ. ನೋಡಿ ನಾಯಿ ಪಕ್ಕದಲ್ಲೇ ಬಂದು ನನ್ನ ಪಕ್ಕದಲ್ಲೇ ಕೂತ್ ನಿಂತ್ಕೊಂಡಿದ್ದೆ. ಅದು ಹೈವೇಲಿ ಹೋಗ್ಬೇಕಾದ್ರೆ ರೋಡ್ ತುಂಬ ಹುಲ್ಲೆಲ್ಲ ಬಿದ್ದಿತ್ತು. ಏನು ಹುಲ್ಲೆಲ್ಲ ಭತ್ತದ್ದು ಹುಲ್ಲೆಲ್ಲ ಹಿಂಗೆ ಬಿದ್ದಿದೆಯಲ್ಲ ಅಂದ್ಕೊಂಡೆ. ಒಂದು ಟ್ಯಾಕ್ಟ್ರಿಗಳು ಸುಮಾರು ಒಂದು ಐದಾರು ಫುಲ್ಲು ಲೋಡು ಹುಲ್ಲೆಲ್ಲ ತುಂಬ್ಕೊಂಡು ರೋಡಲ್ಲಿ ಹೋಯ್ತಾವೆ. ರೋಡ್ ತುಂಬ ಹುಲ್ಲು, ಏನು ಕಿಂಗ್ ಇಷ್ಟೊಂದು ಹುಲ್ಲು ಎಲ್ಲಿ ಎಲ್ಲಿ ಬಂತು ಅಂತೀನಿ. ನೋಡಿ ಸ್ನೇಹಿತರೆ, ಇಷ್ಟೊಂದು ಗಾಡಿಗಳು ಟ್ಯಾಕ್ಟ್ರಿಗಳು ಒಂದು ಐದಾರು ಹೋಗ್ಯಾವೆ ಈ ಥರ. ಅದು ನೋಡೋದೇ ಒಂಥರ ಖುಷಿ. ನೋಡಿದ್ರಲ್ಲಿ ನೈಟ್ ಟೈಮಲ್ಲಿ ಯಾರಾನೂ ಒಂದು ಬೆಂಕಿ ಕಡ್ಡಿ ಹಚ್ಚಿರೋ ಸಾಕು, ಹೊತ್ಕೊಂಡ್ಬಿಡುತ್ತೆ. ಫುಲ್ ರೋಡ್ ತುಂಬ ಹುಲ್ಲೇ ಸ್ನೇಹಿತರೆ. ಸುಮಾರು ಅಲ್ಲಿಂದ ಇಲ್ಲಿಗೆ ಏನು ಇಷ್ಟೊಂದು ಹುಲ್ಲು ಬಿದ್ದಿದೆಯಲ್ಲ ಅಂದ್ಕೊಂಡಿದ್ದೆ. ನೋಡಿದ್ರಲ್ಲ, ಹಾಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಸರೋವರ ಸಿಗುತ್ತೆ ಸ್ನೇಹಿತರೆ. ನಮ್ಗೆ ಎಲ್ಲಿ ಕಾಣ್ತೋ ಕಾಣುತ್ತೋ ಅಲ್ಲಿ ನಿಲ್ಲಿಸ್ಬಿಟ್ಟು ಬ್ರಿಡ್ಜು ಮೇಲೇ ಹಂಗೆ ಒಂದು ವೀಡಿಯೋ ಮಾಡ್ಕೊತೀನಿ. ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿ ಕಾಣಿಸಿದೆ ಅಂತನ. ನೋಡಿ ಸಮಯ ಬಂದು ಮಧ್ಯಾಹ್ನ ಆಯಿತು ಸ್ನೇಹಿತರೆ. ನನ್ನ ಕಾಲೇನೋ ಏಟಾಗಿಲ್ಲ ಅಂದರೆ ಖಂಡಿತ ಹೋಗಿ ಈಜಾಡ್ತಿದ್ದೆ. ಅಲ್ಲಿ ಈಜಾಡ್ತಾಯಿದ್ರು ಹುಡುಗರು, ಅದೇ ಜಾಗಕ್ಕೆ ಹೋಗಿ ನಾನು ಈಜಾಡ್ತಾ ಇದ್ದೆ. ಬಟ್ ಕಾಲು ಏಟಾಗಿದ್ದರಿಂದ ಎಲ್ಲೂ ನಾನು ಸ್ನಾನ ಮಾಡೋಕ್ಕೂ ಸಹ ಹೋಗಿಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಅಂದರೆ ಇಂಥ ರೋಡಲ್ಲಿ ಗಾಡಿ ಸ್ನೇಹಿತರೆ ಇನ್ನೂರು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೊಡಿಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿದೆ ಆಂಧ್ರ ಪ್ರದೇಶ ರೋಡ್ ಮಾತ್ರನ.
ಇನ್ನು ವೆಸ್ಟ್ ಬೆಂಗಾಲ್ ಮಾತ್ರ ರೋಡೇ ಚೆನ್ನಾಗಿಲ್ಲ, ಆಂಧ್ರ ಪ್ರದೇಶ ಮಾತ್ರ ರೋಡ್ ಮಾತ್ರ ಸೂಪರಾಗಿದೆ. ನಾವು ಎಷ್ಟು ಸ್ಪೀಡಲ್ಲಿ ಬೇಕಾದ್ರೂ ಗಾಡಿ ಹೊಡಿಬೋದು ಸ್ನೇಹಿತರೆ. ಬಟ್ splender ಎಲ್ಲ ಹೊಡೆಯೋಕ್ಕಾಗಲ್ಲ, ಎಂಬತ್ತು ಕಂಟಿನ್ಯೂಸ್ ಇಟ್ಕೊಂಡ್ರೆ ಇಂಜಿನ್ ಎಲ್ಲ ಹೀಟ್ ಬಂದುಬಿಡುತ್ತೆ. ನಾನು ಹೊಡಿತಿರ್ಲಿಲ್ಲ ಸ್ನೇಹಿತರೆ. ಅಲ್ಲಲ್ಲೇ ಸ್ಟಾಪ್ ಮಾಡ್ಕೊಂಡು ಅರ್ಧ ಅರ್ಧ ಗಂಟೆ ನಿಲ್ಲಿಸ್ಕೊಂಡು ನಾನು ಹೋಗ್ತಾಯಿದ್ದೆ. ನೋಡಿದ್ರಲ್ಲ ಹೈವೇ ಯಾವ ರೀತಿ ಇದೆ ಅಂತನ. ಎಲ್ಲ ಇದು ಫುಲ್ ಆಂಧ್ರ ಪ್ರದೇಶನೇ ಹೈವೇ ಇದು. ರೋಡ್ ಮಾತ್ರ ಸ್ನೇಹಿತರೆ ಹಾಗೇ ಅಲ್ಲಿ ಸುತ್ತಲೂ ಅಲ್ಲ ಬರೇ ಭತ್ತನೇ ಬೆಳೀತಿದ್ದು, ನೋಡ್ತಾ ಇರ್ಬೋದು ಸುತ್ತಲೂ. ಈ ಕಡೆ ಎಲ್ಲ ನಾ ತೋಟ, ಅಡಿಕೆ ತೋಟ ಕಡಿಮೆನೇ, ಜಾಸ್ತಿ ರಾಗಿ ರಾಗಿ ಅಂತೂ ಇಲ್ಲವೇ ಇಲ್ಲ ಸ್ನೇಹಿತರೆ, ಬರೀ ಭತ್ತನೇ ಜಾಸ್ತಿ ಬೆಳೀತಾ ಇದ್ದಿದ್ದು. ನೋಡಿ ಆಂಧ್ರ ಪ್ರದೇಶ ಸೈಡು ಅಲ್ಲೇ ನಮ್ಗೆ ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲಲ್ಲೇ ನಿಲ್ಲಿಸ್ಕೊಂಡು ಹಾಗೆ ಒಂದೊಂದು ವೀಡಿಯೋ ಮಾಡ್ಕೊಂಡು ಸ್ನೇಹಿತರೆ ಹಾಗೆ ನಾನು ರೈಡ್ ಕಂಟಿನ್ಯೂ ಮಾಡ್ತಾ ಇದ್ದಿದ್ದು. ನೋಡಿದ್ರಲ್ಲ ಹೈವೇ ಮಾತ್ರ ಸ್ನೇಹಿತರೆ ಸೂಪರಾಗಿದೆ. ಮತ್ತು ಆ ಸೈಡೆಲ್ಲ ಜಾಸ್ತಿನೇ ಭತ್ತ ಬೆಳೆಯೋದು. ಭತ್ತ ಬಿಟ್ಮೇಲೆ ನಾವು ಬೇರೆ ಏನೂ ನೋಡಿಲ್ಲ. ಅಡಿಕೆ ತೋಟ ಆದಷ್ಟು ಕಡಿಮೆನೇ ಅಲ್ಲಿ. ನೋಡಿ ಯಾವ ರೀತಿ ಕಾಣೋದು ಅಂದರೆ ಇಲ್ಲೆಲ್ಲ ಇಂಥ ಜಾಗದಲ್ಲೆಲ್ಲ ಫಿಲಮ್ ಶೂಟಿಂಗ್ ಮಾಡ್ಬೋದು, ಬಟ್ ಅಷ್ಟು ದೂರ ಬರೋಲ್ಲ ಅನಿಸುತ್ತೆ ಅವರು. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ, ಇಷ್ಟು ದೂರ ಯಾರೂ ಬರೋಕ್ಕೂ ಅಲ್ಲ. ನಮ್ಮ ಸಿನಿಮಾದವರು ಅಲ್ಲೇ ಎಲ್ಲ ಪಕ್ಕದಲ್ಲಿ ಅಲ್ಲೇ ತೆಗ್ದ್ಬಿಡ್ತಾರೆ ಎಲ್ಲ ಮಂಡ್ಯ ಅಲ್ಲೂ ಇಲ್ಲೂ. ನೋಡಿದ್ರಲ್ಲ. ಮತ್ತು ಇಲ್ಲಿ ಸ್ನೇಹಿತರೆ ನಾವು ಬೈಕು ಮತ್ತು ಕಾರು ಯಾವುದೇ ವೆಹಿಕಲ್ಸು ಎಷ್ಟು ಸ್ಪೀಡಾಗಿ ಹೋಗುತ್ತೆ ಅಂತ ಲಿಮಿಟ್ ಇರುತ್ತೆ. ಎಂಬತ್ತು ಎಂಬತ್ತರ ಮೇಲೆ ಏನಾದರೂ ಸ್ಪೀಡು ಲಿಮಿಟ್ ದಾಟಿದ್ರೆ ಪಕ್ಕ ಫೈನ್ ಬೀಳುತ್ತೆ. ನಮ್ದು ಏನಿರುತ್ತೋ ಸ್ಪೀಡು ಅಲ್ಲಿ ಅಷ್ಟರಲ್ಲೇ ಹೋಗ್ಬೇಕು. ಇಲ್ಲೇನೋ ನೂರಿಪ್ಪತ್ತು ಸ್ಪೀಡು ಹೋಗ್ಬಿಟ್ರೆ ಮುಂದೆನೂ ನೂರಿಪ್ಪತ್ತು ಮತ್ತೆ ಅದು ಕಂಟಿನ್ಯೂ ಆಗಿಬಿಟ್ರೆ ಪಕ್ಕ ಫೈನ್ ಹಾಕ್ತಾರೆ ಸ್ನೇಹಿತರೆ. ಆ ರೀತಿ ವ್ಯವಸ್ಥೆ ಇದೆ ಇಲ್ಲಿ ಆಂಧ್ರ ಪ್ರದೇಶದಲ್ಲಿ. ನೋಡಿ ಫುಲ್ಲು ದೊಡ್ಡ ಹೈವೇ ಇದು. ನಮ್ಮ ಗಾಡಿನೂ ಅಷ್ಟೇ ಒಂದು ಅರುವತ್ತು ಎಪ್ಪತ್ತು ಸ್ಪೀಡಲ್ಲೇ ಹೋಗ್ತಾಯಿದ್ವಿ. ನೋಡ್ತಾ ಇದ್ದೆ ನಮ್ಮದು ಎಷ್ಟು ಸ್ಪೀಡ್ ಹೋಗುತ್ತೆ ಅಂತನ. ನೋಡಿ ಪ್ರತಿಯೊಂದು ವೆಹಿಕಲ್ಸು ಸಹ ಗೊತ್ತಾಗುತ್ತೆ ಎಷ್ಟು ಸ್ಪೀಡಾಗಿ ಹೋಗುತ್ತೆ ಅಂತನ. ನೋಡಿ ಕಾಲು ಗಾಯ ಆದಾಗಿಂದನೂ ಗಾಡಿ ಓಡ್ಸೋಕ್ಕೆ ಆಗ್ತಿರಲಿಲ್ಲ, ಸ್ಟ್ಯಾಂಡ್ ಎತ್ತಕ್ಕೂ ಆಗ್ತಾಯಿರಲಿಲ್ಲ, ನಿಲ್ಸೋಕ್ಕಂತೂ ಆಗ್ತಲೇ ಇರಲಿಲ್ಲ ಸ್ನೇಹಿತರೆ. ಓಡಿಸ್ಕೊಂಡು ಹೋಗ್ತಾ ಇದ್ದೆ, ಏನೋ ಹಂಪ್ಸ್ಗಳು ಬಂದ್ರಂತೂ ಸ್ನೇಹಿತರೆ ಗಾಡಿನೇ ಬಿದ್ದುಬಿಡೋದು, ಅಷ್ಟೊಂದು ಶೇಕ್ ಆಗೋದು. ಯಾಕೆಂದರೆ ಕಾಲು ಊರಕ್ಕಾಗ್ತಿರ್ಲಿಲ್ವಲ್ಲ. ನೋಡಿ ಗೇರ್ ಹಾಕ್ಬೇಕಾದ್ರೆ ತುಂಬಾ ನೋವಾಗೋದು. ನಾವೆಲ್ಲೇ ಸ್ಟಾಪ್ ಮಾಡ್ತೀನೋ ಅಲ್ಲಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೊಂದು ಸ್ವಾಮಿ ವಿವೇಕಾನಂದ ಸ್ಟ್ಯಾಚು ನೋಡಿದೆ ಬ್ಯಾಕಲ್ಲಿ. ಬನ್ನಿ ಹಾಗೆ ಫ್ರಂಟಲ್ಲಿ ನಿಮ್ಗೆ ಆ ವಿಡಿಯೋ ತೋರಿಸ್ತೀನಿ. ನೋಡಿ ಇದು ಹಿಂದೆಗಡೆ ನಾನು ವಿಡಿಯೋ ಮಾಡಿದ್ದು ನಿಂತ್ಕೊಂಡು, ಇದು ರೀಲ್ಸಲ್ಲಿ ಸಹ ಹಾಕಿದ್ದೀನಿ. ತುಂಬಾ ಅದ್ಭುತವಾಗಿ ಚೆನ್ನಾಗಿ ಕಾಣಿಸೋದು ಸ್ನೇಹಿತರೆ. ದೂರದಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸೋದು ಅಂದರೆ. ಬನ್ನಿ ಹಾಗೇನೆ ಫ್ರಂಟಲ್ಲೂ ಸಹ ವಿಡಿಯೋ ಮಾಡಿದ್ದೀನಿ, ಇದು ಬ್ಯಾಕಲ್ಲಿ ವಿಡಿಯೋ ಮಾಡಿರೋದು. ತುಂಬಾ ಚೆನ್ನಾಗಿದ್ದಾವೆ ಆಂಧ್ರ ಪ್ರದೇಶದಲ್ಲಿ ಹೈವೇಲಿ ಹೋಗ್ತಾ ಬರ್ತಾ ಎಲ್ಲನ. ಬಟ್ ನಿಲ್ ನಾವು ನಿಲ್ಲಿಸ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗಿ ಹೋಗ್ಬೇಕಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಸ್ವಾಮಿ ವಿವೇಕಾನಂದ ಸ್ಟ್ಯಾಚು, ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ಇಂಥವೆಲ್ಲ ರೋಡಲ್ಲಿ ನಮಗೆ ಎಲ್ಲಿ ಕಣ್ಣಿಗೆ ಕಾಣುತ್ತೋ ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದು ವಿಡಿಯೋ ಮಾಡ್ತಾಯಿದ್ದೆ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾ ಅದ್ಭುತವಾಗಿದೆ. ಮತ್ತು ನೆಕ್ಸ್ಟ್ ಡೇ ನಾನು ನೋಡಿ ಇಲ್ಲಿ ಟೆಂಟ್ ಹಾಕಿರೋದು. ನೈಟ್ ಹಾಕಿದ್ದು ವಿಡಿಯೋ ಮಾಡಿಲ್ಲ, ಯಾಕೆಂದರೆ ನೈಟು ವಿಡಿಯೋ ಮಾಡಿ ಹಾಕಿದ್ರೆ ಕಾಣಿಸೋದಿಲ್ಲ. ಇದು ಅಷ್ಟೇ ಹೈವೇಲಿ, ಹೈವೇ ಪಕ್ಕದಲ್ಲೇ ನಾನು ಟೆಂಟ್ ಹಾಕಿರೋದು. ನೋಡಿದ್ರಲ್ಲ ಹೈವೇನೇ. ನಮಗೆ ಹೈವೇ ಪಕ್ಕದಲ್ಲಿ ರೋಡ್ ಎಲ್ಲಿ ಕಾಣಿಸುತ್ತೋ ಅಲ್ಲೇ ಲೆಫ್ಟ್ ಸೈಡಲ್ಲಿ ತಿರುಗಿಸ್ಬಿಟ್ಟು ಸುತ್ತಲೂ ಒಂದು ಸಲ ಬ್ಯಾಟ್ರಿ ಹಾಕಿ ನೋಡ್ತೀನಿ ಸ್ನೇಹಿತರೆ, ಚೆನ್ನಾಗಿತ್ತಾ ಅಲ್ಲಿ ಹಾಕ್ತೀನಿ. ನೋಡಿದ್ರಲ್ಲ ಫುಲ್ ಓಪನ್ ಇದೆ ಸ್ನೇಹಿತರೆ. ಎಷ್ಟು ಗಾಳಿ ಬರೋದು ಅಂದರೆ ತಣ್ಣ ಎ ಸಿ ಥರ ಇತ್ತು. ನೋಡಿದ್ರಲ್ಲ, ನೈಟ್ ಟೈಮಲ್ಲಿ ನಾನು ಇಲ್ಲೇ ಸ್ಟೇ ಆಗಿದ್ದು. ಇವಾಗ ನಾನು ಬೆಳಗ್ಗೆ ಸಮಯ ಬಂದು ಆಲೇ ಒಂದು ಏಳು ಗಂಟೆ ಆಯಿತು ಸ್ನೇಹಿತರೆ, ಆ ಟೈಮಲ್ಲಿ ವೀಡಿಯೋ ಮಾಡಿರೋದು. ಮತ್ತು ಇಲ್ಲಿ ಹೈವೇಲಿ ಹೋಗ್ತಾನ ತುಂಬ ರೋಡ್ಗಳು ಬರ್ತವೆ, ಮಿಸ್ ನಾವು ಮ್ಯಾಪ್ ಹಾಕೊಂಡು ಹೋದ್ರು ಒಂದೊಂದು ಟೈಮ್ ಮಿಸ್ ಆಗ್ಬಿಡ್ತವೆ. ನೋಡಿದ್ರಲ್ಲ, ಇಲ್ಲಿ ನಿಲ್ಲಿಸ್ಬಿಟ್ಟು ರೆಸ್ಟ್ ತಗೊತಾ ಇದ್ದೀನಿ. ಗಾಡಿ ತುಂಬಾ ಇಂಜಿನ್ ಹೀಟ್ ಹೀಟ್ ಆಯಿತು. ಇಲ್ಲಿ ಕೂಲಿಂಗ್ ಒಂದು ಅರ್ಧ ಗಂಟೆ ನಿಲ್ಲಿಸಿದ್ದೀನಿ. ಹೈವೇಲಿ ತುಂಬ ಸ್ಪೀಡಾಗಿ ಹೋಗ್ತಾ ಇದ್ದರೆ ಕಂಟಿನ್ಯೂಸಾಗಿ ಒಂದು ಐವತ್ತು ಕಿಲೋಮೀಟ್ರ್ ಹೊಡೆದ್ರೆ ಇಂಜಿನ್ ಹೀಟ್ ಆಗುತ್ತೆ. ಅದಕ್ಕೋಸ್ಕರ ನಿಲ್ಲಿಸ್ಬಿಟ್ಟು ಇಲ್ಲಿ ಹಾಗೆ ಒಂದು ವೀಡಿಯೋ ಮಾಡಿರೋದು. ನೋಡಿದ್ರಲ್ಲ, ಇಲ್ಲೇನಿಲ್ಲ, ಬಿಸಿಲು ಏನು ಕೇಳಲ್ಲ ಸ್ನೇಹಿತರೆ, ಅಲ್ಲಲ್ಲೇ ನಿಲ್ಲಿಸ್ಕೋಬೇಕು, ಹೋಗ್ತಾ ಇರಬೇಕು ಗಾಡಿನ. ಕಂಟಿನ್ಯೂಸಾಗಿ ಹೊಡೆದು ಬಿಟ್ರೆ ಗಾಡಿ ಇಂಜನ್ನು ಸೀಲ್ ಪ್ಯಾಕೆಟ್ ಓಪನ್ ಆಗಿಬಿಟ್ರೆ ಅಷ್ಟೇ ಸ್ನೇಹಿತರೆ, ಇಂಜಿನ್ ಪ್ರಾಬ್ಲಮ್ ಮಾಡುವ ಆಗುತ್ತೆ, ಆಮೇಲೆ ತೆಳ್ಬೇಕಾಗುತ್ತೆ ಗಾಡಿನ. ನೋಡಿ, ರೋಡ್ ಮಾತ್ರ ಸ್ನೇಹಿತರೆ ಆಂಧ್ರ ಪ್ರದೇಶ ತುಂಬಾ ಚೆನ್ನಾಗಿದೆ. ಮತ್ತು ವೆಸ್ಟ್ ಬೆಂಗಾಲ್ ಬಂದ್ರಂತೂ ರೋಡೇ ಚೆನ್ನಾಗಿರೋ, ಎಲ್ಲ ಗುಂಡಿ ಜಾಸ್ತಿ. ನಾವು ಒಂದು ಗುಂಡಿ ತಪ್ಪಿಸಿದ್ರೆ ಇನ್ನೊಂದು ಗುಂಡಿಗೆ ಗಾಡಿ ಇಳಿದ್ಬಿಡ್ತೈತೆ, ತುಂಬಾ ಬೇಜಾರಾಗೋದು ಓಡ್ಸೋಕ್ಕೆ. ನೋಡಿ, ಇಲ್ಲಿ ಕ್ರಿಕೆಟ್ ಟೀಮು ಯಾರೋ ಕ್ರಿಕೆಟ್ ಆಡ್ತಾವ್ರು ಹುಡುಗರು, ಯಾವ ರೀತಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಫೋರು ಸಿಕ್ಸ್ ಹೊಡೆದ್ರೆ ಅದು ಆಚೆ ಬಂದರೆ ಸಿಕ್ಸು. ನೋಡಿದ್ರಲ್ಲ, ಯಾರೋ ಟ್ಯಾಕ್ಟ್ರಲ್ಲಿ ಫುಲ್ ಮಣ್ಣು ಹೊಡೆಸಿ ಯಾವ ರೀತಿ ಮಾಡಿದ್ದಾರೆ ಹುಡುಗರು ಯಾರೋ ಗೊತ್ತಿಲ್ಲ ಸ್ನೇಹಿತರೆ. ಹಾಗೆ ನಿಂತ್ಕೊಂಡು ಒಂದು ವೀಡಿಯೋ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಲೇ. ಕ್ರಿಕೆಟ್ ಆಡ್ತಾವ್ರೆ ಸ್ನೇಹಿತರೆ, ಹಾಗೆ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೂ. ನೋಡಿ, ಕ್ರಿಕೆಟ್ ಆಡ್ತಾವ್ರೆ, ಆ ಥರ ಅವರು ಐಡಿಯಾ ಮಾಡ್ಕೊಂಡು ಆಡ್ತಾ ಇರೋದು. ಇದು ಟೋಲು, ಅಲ್ಲಲ್ಲೇ ಟೋಲ್ಗಳು ಸಿಗ್ತವೆ, ತುಂಬಾ ಟೋಲ್ ಸಿಗ್ತವೆ ಸ್ನೇಹಿತರೆ. ಇಲ್ಲೆಲ್ಲ ಏನು ಫೈ ದುಡ್ಡು ಗಿಡ್ಡು ಏನು ಕಟ್ಟಂಗಿಲ್ಲ, ಎಲ್ಲ ಫ್ರೀನೇ ಬೈಕರ್ಸ್ಗೆಲ್ಲನ. ಮತ್ತು ರೋಡ್ ಮಾತ್ರ ನಾ ಸ್ನೇಹಿತರೆ ಮತ್ತೊಮ್ಮೆ ಹೇಳ್ತೀನಿ, ಆಂಧ್ರ ಪ್ರದೇಶ ರೋಡ್ ತುಂಬಾ ಚೆನ್ನಾಗಿದೆ. ಇನ್ನು ವೇಸ್ಟ್ ಬೆಂಗಾಲೇ ರೋಡ್ ಮಾತ್ರ ಚೆನ್ನಾಗೇ ಇಲ್ಲ. ಇದು ನೋಡಿ, ಇದು ಇದು ಟೋಲಲ್ಲಿ ನಿಲ್ಲಿಸಿ ಹಾಗೆ ಒಂದು ವೀಡಿಯೋ ಮಾಡಿರೋದು. ಮತ್ತು ಅಲ್ಲೇ ಟೋಲಲ್ಲಿ ನೆರಳಿರುತ್ತಲ್ಲ, ಅಲ್ಲಿ ನಿಲ್ಲಿಸ್ಬಿಟ್ಟು ನೀರಿಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಯಾಕೆಂದರೆ ನೀರು ಮುಂದಕ್ಕೆ ಸಿಗಲ್ಲ ಅಂತನ ಅಲ್ಲೇ ಟೋಲ್ ಹತ್ರನೇ ಸ್ಟಾಪ್ ಮಾಡ್ಕೊಂಡಿದ್ದೀನಿ, ಅಡುಗೆ ಮಾಡೋಕ್ಕೂ ಮತ್ತು ಕುಡಿಯೋದಕ್ಕೂ. ನೋಡಿ, ಎಲ್ಲಿ ನೀರು ಸಿಗುತ್ತೋ ಅಲ್ಲಿ ಎರಡು ಕ್ಯಾನೆಲ್ಲ ಆ ಕಡೆ ಈ ಕಡೆ ಕಟ್ಬಿಡ್ತಿದ್ದೆ. ನೋಡು ನೋಡಿದ್ರಲ್ಲ ಯಾವ ರೀತಿ ಕಟ್ಟಿದ್ದೀನಿ ಅಂತ ಎರಡೆರಡು ಕ್ಯಾನು. ಯಾಕೆಂದರೆ ಮುಂದೆ ನೀರು ಸಿಗಲ್ಲ ಅಂತಲೇ ಇಲ್ಲಿಂದಲೇ ಸ್ಟಾಪ್ ಮಾಡ್ಕೊಂಡು ನಾನು ಹೋಗ್ತಾ ಇರೋದು ಸ್ನೇಹಿತರೆ. ಮತ್ತು ನಂಗೆ ಅಡುಗೆ ಮಾಡಬೇಕು ಅಂದ್ರೆ ತಕ್ಷಣ ನೀರು ಸಿಗಲ್ಲ. ಎಲ್ಲಿ ಈ ಪೆಟ್ರೋಲ್ ಬಂಕು ಅಲ್ಲಿ ಇಲ್ಲೂ ಟೋಲ್ ಹತ್ರನೂ ನಿಲ್ಲಿಸ್ಬಿಟ್ರೆ ನೀರು ಸಿಕ್ಕೇ ಸಿಗುತ್ತೆ. ಕುಡಿಯೋ ನೀರು ಏನಾನ ಅಲ್ಲಿ ಕೇಳಿದ್ರೆ ಖಂಡಿತ ಅವರು ಹೋಗಿ ತಗೊಳ್ಳಿ ಅಂತ ಹೇಳ್ತಾರೆ. ಅಲ್ಲಿಂದಲೇ ನಾನು ಫುಲ್ಲಾಗಿ ಇಟ್ಕೊಂಡು ನಾನು ಮುಂದಕ್ಕೆ ರೈಡ್ ಕಂಟಿನ್ಯೂ ಮಾಡ್ತಿದ್ದು. ಅಲ್ಲಲ್ಲೇ ನೀರು ಇಟ್ಕೊಂಡು ನೋಡಿದ್ರಲ್ಲ, ಮುಸ್ಕಿನ ಜೋಳ ಸಹ ಅಲ್ಲಿ ಯಾರೋ ಹೊಲದಲ್ಲೇ ಹಾಕಿದ್ರು, ಅವ್ರಿಗೆ ಕಾಮ್ದಂಗೆ ಕಿತ್ಕೊಂಡಿದ್ದೀನಿ. ಅದನ್ನು ಸಹ ವೀಡಿಯೋ ಮುಂದೆ ಬರುತ್ತೆ ಸ್ನೇಹಿತರೆ, ಆ ವಿಡಿಯೋ ಮಿಸ್ ಮಾಡ್ಕೊಬೇಡಿ. ಮುಸ್ಕಿನ ಜೋಳ ಬೇಯಿಸಿರೋದನ್ನು. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಸ್ನೇಹಿತರೆ, ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. Thank you.